ಚುನಾವಣೆಗಳನ್ನ ನಾವು ಎದುರಿಸಬೇಕಾಗ್ತದೆ ಪ್ರತಿ ಐದು ವರ್ಷಕ್ಕೊಂದು ಸಾರಿ. ಸ್ವತಂತ್ರದ ನಂತರ ಡಾಕ್ಟರ್ ಬಾಬಾ ಅಂಬೇಡ್ ಅಂಬೇಡ್ಕರ್ ಅವರು ನಮಗೇನಿವತ್ತ ರಚನೆ ಮಾಡಿಕೊಟ್ಟಿದ್ದಾರೆ ಸಂವಿಧಾನವನ್ನ. ಆ ಸಂವಿಧಾನವನ್ನ ಗಟ್ಟಿಗೊಳಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತು ನಮ್ಮ ಐದು ವರ್ಷದ ಭವಿಷ್ಯವನ್ನ ಬರೀತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತ ರಾಜಶೇಖರ್ ಅವರಿಗೆ ನೀವು ಆಶೀರ್ವಾದವನ್ನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಮತ್ತು ಸಂವಿಧಾನದಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ ಸಮಾನತೆ, ಸ್ವಾತಂತ್ರ್ಯ ಮತ್ತು ಭಾತೃತ್ವ ಅಂತ. ಇವೆಲ್ಲವೂ ಕೂಡ ಈ ಡೆಮಾಕ್ರಸಿ ಸಿಸ್ಟಮ್ನಲ್ಲಿರ್ತಕ್ಕಂಥ ಡಿಸೈರ್ಸ್ ಅಂತ ಕರೀತಾರೆ, ಸಂವಿಧಾನದ ಆಶಯಗಳಂತ ಕರೀತಾರೆ. ಇವನ್ನೆಲ್ಲವೂ ಕೂಡ ಇವತ್ತು ನಾವು ಇವತ್ತು ಇದನ್ನ ಪೂರೈಸಿಕೊಳ್ಬೇಕಾದ್ರೆ ಈ ಚುನಾವಣೆಗಳನ್ನ ನಾವು ಮಾಡಬೇಕಾಯ್ತು. ಹಾಗಾಗಿ ನಮ್ಮ ಅಭ್ಯರ್ಥಿಯ ಬಗ್ಗೆ ಈಗ ಈಗಾಗಲೇ ತಿಳ್ಕೊಂಡಿದ್ರೆ ಅಂತೇಳಿ ಕೂಡ ನಾನು ಭಾವಿಸ್ತೇನೆ. ರಾಜಶೇಖರ್ ಅವರು ಈಗಾಗಲೇ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಒಬ್ಬ ಯುವಕ ಮತ್ತು ಇವತ್ತ ಈ ಕ್ಷೇತ್ರದ ಇವತ್ತ ಸಂಸದರಾಗಬೇಕಂತೇಳಿ ಬಯಕೆಯನ್ನು ಇಟ್ಕೊಂಡು ಇವತ್ತ ಈಗೇನು ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ನಾಯಕರ ಸಹಮತದಿಂದ ಇವತ್ತ ನಿಮ್ಮ ಹತ್ರ ಈ ಒಂದು ಮತಭಿಕ್ಷೆಗೆ ಇವತ್ತು ಬಂದಿದ್ದಾರೆ. ಅವ್ರನ್ನ ಇವತ್ತು ತಾವು ಆಶೀರ್ವದಿಸ್ಬೇಕಂತ ಹೇಳಿ ಮತ್ತೊಮ್ಮೆ ಕೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಈಗ ನನ್ನ ಬಗ್ಗೆ ಬಿಜೆಪಿಯಲ್ಲಿ ಇದ್ರು, ಬಿಜೆಪಿಯಿಂದ ವಾಪಸ್ ಕಾಂಗ್ರೆಸ್ ಬಂದಿದ್ರಂತೆ. ನಾನು ನೆನಪು ಮಾಡ್ಕೊಳ್ತೇನೆ, ಎಪ್ಪತ್ತೆಂಟರಲ್ಲಿ ನಾನು ಟಿ ಡಿ ಬಿ ಮೆಂಬರ್ ಆಗ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷದಿಂದ ಆಗಿದ್ದ ಸಂದರ್ಭದಲ್ಲಿ ಇವತ್ತು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಕ್ಕಂಥ ಪಕ್ಷಕ್ಕೆ ಬರ್ತಕ್ಕಂಥದ್ದು ಇವತ್ತು ಕಾಲಚಕ್ರ ತಿರುಗ್ತದಂತಾರಲ್ಲ ಹಾಗೆ. ಮೊನ್ನೆ koppalದಲ್ಲಿ ಸಭೆ ಆಯ್ತು. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯ ನಾಮಿನೇಷನ್ ಒಂದು ಸಭೆಯನ್ನ ಮಾಡ್ತಾರೆ. ಅಲ್ಲಿ ತಂಗಡಿಗೆಯವರ ಗುಣಗಾನ, ನಮ್ಮ ಗುಣಗಾನ ಜಾಸ್ತಿ ಮಾಡಿರ್ತಕ್ಕಂಥದ್ದಂದ್ರೆ ಮೋದಿಯವರು ಮೂರು ಮೂವರು ಮಾತ್ರ ಜಪಿಸಿದ್ರು. ತಂಗಡಿಗೆಯವರಿಗೆ ಏನಂದ್ರು ಆ ಸಿ ಟಿ ರವಿ, ತಂಗಡಿಗೆಯವರಿಗೆ ಬಹಳ ಅಹಂಕಾರ ಬಂದಿದೆ, ಅಹಂಕಾರವನ್ನ ಮುರಿಬೇಕನ್ನೋ ಮಾತನ್ನ ಹೇಳ್ತಾರೆ ರವಿ. ನನಗೆ ಹೇಳಿದ್ರು, ಅಂದ್ರೆ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗ್ಯಾವ, ನಿಮ್ಮೆಲ್ಲ ಆಶೀರ್ವಾದ, ನಿಮ್ಮನ್ನ ಇವತ್ತು ನೆನಪಿಸ್ಕೊಳ್ತೇನೆ. ನನಗೆ ಎರಡು ಅವಧಿ ಇವತ್ತು ನೀವೇನು ಇವತ್ತು ಇಲ್ಲಿ ಕೂತಿರ್ತಕ್ಕಂಥವ್ರು ಎಲ್ಲರೂ ಆಶೀರ್ವಾದವನ್ನ ಮಾಡಿದಿರಲ್ಲ, ಆ ಆಶೀರ್ವಾದದ ಋಣವನ್ನ ತೀರಿಸಲಿಕ್ಕೆ ಆಗಿಲ್ಲ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಆದ್ರೆ ನನ್ನ ಅಳಿಲು ಸೇವೆಯನ್ನ ನಾನು ಮಾಡಿದ್ದೇನೆ ಈ ಕ್ಷೇತ್ರದಲ್ಲಿ. ಅದರ ಹಿನ್ನೆಲೆಯಲ್ಲಿ ಮಾತಾಡ್ತಾರೆ ಸಿ ಟಿ ರವಿ.
ಏನ್ ಕರಡಿ ಸಂಗಣ್ಣ ಮಾಡಿದಾನೆ, ನರೇಂದ್ರ ಮೋದಿ ಅಂದ್ರೆ ದೇವರು, ಸಂಗಣ್ಣ ಪೂಜಾರಿ ಅಂತ ಹೇಳಿ ಕರೆದಿದ್ದಾರೆ. ಪೂಜಾರಿಯನ್ನ ಬದಲಾವಣೆ ಮಾಡಿದ್ದೇವೆ, ದೇವರು ಅಲ್ಲೇ ಇದೆ ಅನ್ನೋ ಮಾತನ್ನು ಹೇಳ್ತಾರೆ. ನಾನು ಕೇಳ್ತೀನಿ ಸಿ ಟಿ ರವಿ ಅವರಿಗೆ, ಡೆಮಾಕ್ರಸಿ ಸಿಸ್ಟಮ್ನಲ್ಲಿ ಪಕ್ಷಗಳು ಇವತ್ತೇನು ಸಂವಿಧಾನಾತ್ಮಕವಾಗಿ ರಚನೆ ಆಗಿರ್ತವೆ, ಸಂವಿಧಾನಾತ್ಮಕ ಹಿನ್ನೆಲೆಯಲ್ಲಿ ಕ್ಯಾಂಡಿಡೇಚರ್ನ ಇವತ್ತು ಫಿಕ್ಸ್ ಮಾಡ್ತಾರೆ. ಆ ಕ್ಯಾಂಡಿಡೇಚರ್ ಇವತ್ತು ಜನ ಆಶೀರ್ವಾದವನ್ನ ಮಾಡ್ತಾರೆ, ಆ ಕ್ಯಾಂಡಿಡೇಚರ್ ಇವತ್ತು ಓಟನ್ನ ಪ್ರಧಾನ ಮಂತ್ರಿಗೆ ಮಾಡ್ತಾರೆ, ಅವಾಗ ಪ್ರಧಾನ ಮಂತ್ರಿ ಆಗ್ತಾರೆ. ಈ ಕಲ್ಪನೆ ಇಲ್ಲದಂತ ಮಾಡ್ತಕ್ ಮಾತಾಡ್ತಕ್ಕಂಥ ಸಿ ಟಿ ರವಿಗೆ ಏನಂತ ಕರೀತಾರೆ? ಇಲ್ಲಿ ಹುಡುಗರು ಹೇಳ್ಬೋದು, ಏನಂತ ಕರೀತಾರೆ ಸಿ ಟಿ ರವಿ? ಲೂಟಿ. ಕರೆಕ್ಟ್ ಹೇಳಿದ್ರಿ, ಓಟಿ ಲೂಟಿ ಎರಡೂ ಅದಾರ. ಅಂದ್ರೆ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಒಬ್ಬ ವಿಲನ್ ಆಗಿ ನಡ್ಕೊಂಡ್ರವರು ಅಸೆಂಬ್ಲಿ ಕ್ಷೇತ್ರದಲ್ಲಿ ಟಿಕೆಟ್ ಪಡ್ಕೊಳ್ತಕ್ಕಂಥ ಹಿನ್ನೆಲೆಯಲ್ಲಿ ಮಾತಾಡಿದ್ದಾರೆ ಸಿ ಟಿ ರವಿ ಅವರು. ನಾನು ನಿಮ್ಗೆ ತಿಳಿಸ್ಬೇಕಲ್ಲ, ನಿಜ ಅಂಶ ಏನನ್ನೋದು ನೀವು ಕೂಡ ಅರ್ಥ ಮಾಡ್ಕೋಬೇಕು, ನನ್ನ ಚರಿತ್ರೆಯನ್ನು ಕೂಡ ನೀವು ತಿಳ್ಕೋಬೇಕಾಗ. ಮೊದಲನೇ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ನಮ್ಮ ಮಗನಿಗೆ ಟಿಕೆಟ್ ಸಂಘರ್ಷ ಮಾಡಿ ಟಿಕೆಟ್ ತಗೊಂಡ್ರು ಅಂಬರೀಷ್ಗೆ ಅಂತ ಹೇಳ್ತಾರೆ. ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಿಮ್ಮ ಆಶೀರ್ವಾದದಿಂದ ಕೊಪ್ಪಳ ಕ್ಷೇತ್ರದಲ್ಲಿ ಇವತ್ತ ಟಿ ಡಿ ಬಿ ಮೆಂಬರ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಸದಸ್ಯ ಇರ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷ ಇರ್ಬೋದು, ಮೂರ್ನಾಲ್ಕು ಸಲ ಎಂ ಎಲ್ ಎ ಇರ್ಬೋದು, ಎಂ ಪಿ ಆಗಿರ್ಬೋದು, ನಿಮ್ಮ ಆಶೀರ್ವಾದದಿಂದ ನನ್ನ ಮಗನಿಗೆ ಟಿಕೆಟ್ ಕೇಳ್ತಕ್ಕಂಥ ಅಷ್ಟು ಸಣ್ಣ ಮನುಷ್ಯನ ವ್ಯಕ್ತಿ ಅಲ್ಲ ನಾನು. ನನ್ ಕೇಳ್ದಂಗೆ ಇವತ್ತ ಸಿ ವಿ ಚಂದ್ರಶೇಖರ್ ಅವರು ಟಿಕೆಟ್ ಅಲಾಟ್ ಮಾಡಿದ್ರು. ನನಗೆ ನೋವಾಯ್ತು, ಸರ್ ನೀವು ಅವರಿಗೆ ಕೊಡ್ಬೋದಿತ್ತು, ನಂದೇನು ಅಭ್ಯಂತರ ಇರಲಿಲ್ಲ, ನಾನು ಈ ಕ್ಷೇತ್ರದ ಒಬ್ಬ ಪ್ರತಿನಿಧಿ ಇದ್ಯಾ, ನನ್ನ ಒಂದು ಮಾತು ಕೇಳಲಿಲ್ಲ, ನನಗೆ ಅಗೌರವ ಮಾಡಿದ್ರೆ ಅಂತೇಳಿ. ಅವಾಗ ಮತ್ತೆ ಅಂಬರೀಷ್ ಕೊಟ್ರು, ವಿಲನ್ ಮಾಡಿ ಕೊಟ್ರು. ಅದು ಲಾಸ್ಟ್ ಎಂಡಿಂಗ್ ನಾಮಿನೇಷನ್ ದಿನ ಕೊಟ್ರು, ಮಗ ಸೋತ. ಮೊನ್ನೆ ಚುನಾವಣೆಯಲ್ಲಿ ಸೊಸೆ ಬಗ್ಗೆ ಕೂಡ ಕಂಪ್ಲೇಂಟ್ ಮಾಡಿದ್ರು, ಸೊಸೆಗೆ ಟಿಕೆಟ್ ತಂದ ಕರಡಿ ಸಂಗಣ್ಣ. ನಾನು ಹೇಳಿದ್ದೆ, ವೀಕ್ಷಕರು ಬಂದಂತ ಸಂದರ್ಭದಲ್ಲಿ ನನ್ನ ಮಕ್ಕಳು ಯಾರು ಕೂಡ ರಾಜಕೀಯದಲ್ಲಿ ಇವತ್ತ ಜನರ ಜೊತೆ ಬೆರೀಲಿಲ್ಲ, ನಮ್ಮ ಮನೆಯ ಕುಟುಂಬದ ಇವತ್ತ ಕ್ಲೇಮ್ ಇಲ್ಲ, ನಾವ್ಯಾರು ಅಭ್ಯರ್ಥಿಗಳಾಗಲ್ಲ, ನೀವು ಬೇರೆ ಅಭ್ಯರ್ಥಿ ನೋಡ್ಕೊಡ್ರಿ ಅಂತ ನಮ್ಮ ಮಾತನ್ನ ಹೇಳಿದ್ದೆ ನಾವು. ಆದ್ರೆ ಅವ್ರು ಏನ್ ಮಾಡಿದ್ರು, ನಮ್ಮ ಅಭ್ಯರ್ಥಿಗಳು ಇವತ್ತು ಹಾಲಪ್ಪಾಚಾರ್ಯ ಅಂತವ್ರು ಎಂ ಎಲ್ ಎ ಆಗ್ತಕ್ಕಂಥವ್ರು, ಇದ ಇದೇ ಕ್ಷೇತ್ರದ ಬಸವರಾಜ್ ದಡೇಸೂರ್ ಅವರು ಎಲ್ಲರೂ ಕೂಡ ಇವತ್ತ ಪರಣ್ಣ ಮನೋಳಿ ಅವರು ಇವತ್ತು ನನಗ ದೊಡ್ಡನಗೌಡರು ಕೂಡ ಸೇರ್ಕೊಂಡಿಲ್ಲ, ಎಂ ಪಿಗೆ ನೀವು ಟಿಕೆಟ್ ಕೊಡ್ರಿ, ಎಂ ಎಲ್ ಎ ಟಿಕೆಟ್ ಅಂತ ಕೇಳಿದ್ರು. ಅದೇನ್ ಹೇಳಿದ್ರು ಬೊಮ್ಮಾಯಿಯವರು, ಪ್ರಹ್ಲಾದ್ ಜೋಶಿ ಅವರು, ಆರ್ ಅಶೋಕ್ ಅವರು, ನಂದೊಂದು ಹೆಸರು, ಜಿಗಜಿಣಗಿಯವ್ರದ್ದು, ಪಿ ಸಿ ಮೋಹನ್ ಹೆಸರು ಕಳಿಸ್ತೀವಿ ಅಂತ ಹೇಳಿದ್ರು. ಅವತ್ತಿನ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಉಸ್ತುವಾರಿ ಯಾರಿದ್ರು ಅಂದ್ರೆ ಧರ್ಮೇಂದ್ರ ಪ್ರಧಾನ್ ಇದ್ರು. ನಮ್ಮ ಜೊತೆಗೆ ನಾವು ಎದುರುಗಡೆನ ಮಾತನಾಡಿದ್ರು, ಇಲ್ಲ ಇವನ್ ಕಳಿಸ್ತೇವೆ, ಇವನ್ ಕನ್ಸಿಡರ್ ಮಾಡಿ ಟಿಕೆಟ್ ಅಂತ. ಪೆಂಡಿಂಗ್ ಇಟ್ಟು ಏನ್ ಮಾಡಿದ್ರು ಇವ್ರ ಮುಖಂಡರು ಅನ್ನೋದನ್ನ ಹೇಳ್ತಾನ. ನನಗೆ ಗೊತ್ತಿಲ್ಲಂಗೆ ನಮ್ಮ ಕ್ಷೇತ್ರದಲ್ಲಿ ಪಂಚಮಸಾಲರಿ ಟಿಕೆಟ್ ಕೊಡ್ಬೇಕು ಸಮಾಜಕ್ಕೆ ಅಂತೇಳಿ ಸರ್ವೆ ಮಾಡಿ ಯಾರು ನಿಂದಿರ್ತೀರಿ ಯಾರು ನಿಂದಿರ್ತೀರಿ ಅಂತ ಕೇಳ್ಯಾರ.
ಅಂದ್ರೆ ಸಮಾಜದಲ್ಲಿ ಏನು ಇವತ್ತು ಶರಣೇಗೌಡ ಅದನಲ್ಲ, ನೀನ್ ನಿಂದಿರ್ತೀಯನಪ್ಪ ಶರಣೇಗೌಡ, ಇನ್ನೊಬ್ರು ಯಾರೋ ಅದಾರ ಅವ್ರು ನಿಂದಿರ್ತೀಯನಂತ ಕೇಳಿದ್ರು. ನನಗೆ ಗೊತ್ತೇ ಇಲ್ಲ, ನನ್ಗೆ ನನಗರ ಕೇಳಿ ಒಬ್ರು ಯಾರ್ಯಾರು ಸಮಾಜಕ್ಕೆ ಕೊಡ್ತೀವಿ ನಿಲ್ಸಂದ್ರೆ ಆ ಪ್ರಶ್ನೆನೇ ಇರಲಿಲ್ಲ. ನನಗೆ ಗೊತ್ತಿಲ್ಲದಂಗ ಟಿಕೆಟನ್ನ ಹಂಚ್ಬೇಕಂತೇಳಿ ಇವತ್ತು ಪ್ರಯತ್ನ ಮಾಡಿದರೆ ಯಾರು ನಿಲ್ಲಿಲ್ಲ. ಕೊನೆಗೆ ಬಂದ್ರೆ ಮತ್ತೆ ತಾವೇ ಶೋಭಾ ಮೇಡಮ್ ಫೋನ್ ಮಾಡ್ತಾಳೆ, ಸಂಗಣ್ಣವರೇ ನಿಮ್ ಸೊಸಿ ಕೊಡ್ಬೇಕಂತ ಮಾಡೀವಿ ಅಂತಂದು. ನಾನಂದೆ, ನಾವು ಕೇಳೇ ಇಲ್ಲಲ್ರಿ ಮೇಡಮ್, ಯಾಕೆ ನಮಗೆ ನಮ್ಮ ವಿಲನ್ ಮಾಡ್ತಾರೆ ಅಂತ.
ಮಾತನ್ನ ಹೇಳಿದ್ದೆ, ದಯಮಾಡಿ ಶಿವರಾಜ್ ತಂಗಡಿಗಿನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಇಲ್ಲಿಂದ ಗೆಲ್ಲಿಸಿ ಕಳಿಸಿ ಐದು ಗ್ಯಾರಂಟಿಯನ್ನ ನಿಮ್ಮ ಮನೆಗೆ ತಂದು ಮುಟ್ಟಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿದ್ವಿ. ಇವತ್ತ ಐದು ಗ್ಯಾರಂಟಿಯನ್ನ ಒಂದು ವರ್ಷ ಆಗಿಲ್ಲ, ಒಂದು ವರ್ಷದೊಳಗಾಗಿ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು, ನಮ್ಮ ರಾಜ್ಯದ ಅಧ್ಯಕ್ಷರಂತ ಡಿ ಕೆ ಶಿವಕುಮಾರ್ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು ಒಂದು ಮಾತನ್ನು ಹೇಳಿದ್ರು. ಆ ಹೆಣ್ಣು ಮಕ್ಕಳಿಗೆ ಐದು ಗ್ಯಾರಂಟಿಗಳನ್ನ ಒಂದು ವರ್ಷದೊಳಗಾಗಿ ಲೋಕಸಭಾ ಚುನಾವಣೆಯೊಳಗಾಗಿ ಅವರ ಮನೆಗೆ ತಲುಪಿಸುವಂತ ಕೆಲಸವನ್ನ ಮಾಡ್ಬೇಕಂತ ಹೇಳಿದ್ರು. ಇವತ್ತು ನಿಮ್ಮ ಮನೆಗೆ ಕೊಡ ತಲುಪಿಸುವಂತ ಕೆಲಸವನ್ನ ಮಾಡಿದ್ದೀವಿ. ಮಾಡಿದ್ದೀವಲ್ಲಮ್ಮ, ಮಾಡಿವಲ್ಲ. ನಿಮಗೇನ್ ಮಾತು ಕೊಟ್ಟಿದ್ವಿ ಅದನ್ನು ಈಡೇರಿಸಿದ್ದೀವಿ. ಇವತ್ತ ಮೊದಲನೇ ಯೋಜನೆ ಶಕ್ತಿ ನನ್ನ ತಾಯಂದಿರಿಗೆ ಇಡೀ ರಾಜ್ಯದೊಳಗ ಯಾವ ಮೂಲೆ ಬೇಕಾದ್ರೂ ಬಸ್ಸಿಗೆ ಹತ್ತಬಹುದು, ಸರ್ಕಾರಿ ಬಸ್ಸಿಗೆ.
ಬಿಜೆಪಿ ಸರ್ಕಾರ ಇದೆ. ಆದರೆ ಈ ಮೂಲಕ ನಾನು ನಿಮ್ಮೆಲ್ಲರಿಗೂ ಸಹ ಕೇಳ ಬಯಸ್ತೇನೆ, ಜನಸಾಮಾನ್ಯರಿಗೆ, ಕೂಲಿ ಕಾರ್ಮಿಕ ಮತ್ತು ರೈತರಿಗೆ ಅನುಕೂಲವಾಗಿರ್ತಕ್ಕಂಥ ಯಾವುದೇ ಒಂದು ಯೋಜನೆ ಸಹ ಕೇಂದ್ರ ಸರ್ಕಾರದವರು ಮಾಡಲಿಕ್ಕಾಗಲಿಲ್ಲ. ಆದರೂ ಸಹ ಅವರು ಸತತವಾಗಿ ಇವತ್ತು ಚುನಾವಣೆಯಲ್ಲಿ ಯಾವುದೇ ಒಂದು ವಾಮ ಮಾರ್ಗದ ಮುಖಾಂತರ ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ಮತಗಳನ್ನು ಕೇಳ್ತಾ ಅಧಿಕಾರಕ್ಕೆ ಬರ್ತಾ ಇದ್ದಾರೆ. ಆದರೆ ಇವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಹ ಮೋದಿಯವರು ಯಾವುದೋ ಒಂದು ಭರವಸೆ ಮುಖಾಂತರ ಜನರೆಲ್ಲರೂ ಮೋದಿ ಬಗ್ಗೆ ಭರವಸೆ ಇಟ್ಟುಕೊಂಡು ಓಟ್ ಹಾಕಿದ್ರು. ಮತ್ತು ಹತ್ತೊಂಬತ್ತರಲ್ಲೂ ಸಹ ಮೋದಿಯ ಬಗ್ಗೆ ಏನಾದರೂ ಒಂದು ಭರವಸೆ ಈಡೇರುತ್ತಾ ಅನ್ನೋ ಒಂದು ದೃಷ್ಟಿಯಿಂದ ಓಟ್ ಹಾಕಿದ್ರು. ಆದರೆ ಇವತ್ತೇನು ಜನ ಅವ್ರ ಬಗ್ಗೆ ಭರವಸೆ ಇಟ್ಟಿದ್ರು, ಅವೆಲ್ಲ ಭರವಸೆಗಳು ಸಹ ಕಳೆದ ಹತ್ತು ವರ್ಷಗಳಿಂದ ನಿರಾಶೆ ಆಗಿದ್ದಾವೆ. ಇನ್ನು ಮುಂದೆ ಕಾಂಗ್ರೆಸ್ ಪಕ್ಷ ಕಳೆದ ಒಂದು ವರ್ಷಗಳಿಂದ ಈಚೆಗೆ ಏನು ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಮ್ಮ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂತು, ಅದಾದ್ಮೇಲೆ ಸಾಕಷ್ಟು ಜನಪರವಾದ ಕೆಲಸಗಳನ್ನು ಮಾಡಿದರು.
ಬಂಧುಗಳೇ, ಇದೇ ಒಂದು ವರ್ಷದ ಹಿಂದ್ಗಡೆ ವಿಧಾನಸಭಾ ಚುನಾವಣೆ ನಿಮಿತ್ತವಾಗಿ ನಿಮ್ಮೂರಿಗೆ ನಾವು ಪ್ರಚಾರಾರ್ಥಕ್ಕೆ ಬಂದಿದ್ವಿ. ನಾವು ಆ ಸಮಯದಲ್ಲಿ ನಾವು ಪ್ರಚಾರಕ್ಕೆ ಬಂದ ಬಂದಾಗ ನಾವು ಕೇವಲ ನಿಮ್ಮನ್ನ ಮತ ಕೇಳಿದ್ದು ಶಿವರಾಜ್ ತಂಗಡಿಯವರು ಕಳೆದ ಹತ್ತು ವರ್ಷಗಳಿಂದ ಏನು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಅದರ ಆಧಾರದ ಮೇಲೆ ನಾವು ನಿಮ್ಮನ್ನ ಮತ ಕೇಳಿದ್ವಿ. ಮತ್ತು ಏನು ನಮ್ಮ ಕಾಂಗ್ರೆಸ್ ರಾಜ್ಯ ಸರ್ಕಾರ ಗ್ಯಾರಂಟಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತ್ತು, ಆ ಒಂದು ಗ್ಯಾರಂಟಿಗಳ ಆಧಾರದ ಮೇಲೆ ನಿಮಗೆ ನಾವು ಮತ ಕೇಳಿದ್ವಿ. ನೀವೆಲ್ಲ ಅವತ್ತು ನಮ್ಮ ಶಿವರಾಜ್ ತಂಗಡಿಯವರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳು ಮತ್ತು ಕಾಂಗ್ರೆಸ್ ಗ್ಯಾರಂಟಿಗಳನ್ನು ನಂಬಿಕೊಂಡು ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ ಬಂದ್ರೆ ನಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ ಅನ್ನೋದ್ರಲ್ಲಿ ನೀವೆಲ್ಲ ಅತಿ ಹೆಚ್ಚು ಮತಗಳನ್ನು ಕೊಟ್ಟುಬಿಟ್ಟು ನಮಗೆ ಕನಕಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ನಲವತ್ತು ಮೂರು ಸಾವಿರ ಅಂತರದ ಗೆಲುವನ್ನು ಕೊಟ್ಟಿದ್ದೀರಿ. ಆದರೆ ನಾವು ಗೆದ್ದಾದ ಮೇಲೆ ನಿಮ್ ಯಾರಿಗೂ ಸಹ ನಿರಾಶೆ ಮಾಡಲಾರ್ದೆ ನಾವು ಕೊಟ್ಟಂತ ಐದು ಭರವಸೆಗಳನ್ನು ಸಹ ಇವತ್ತು ಈಡೇರಿಸಿದ್ದೀವಿ. ನಾನು ಇಲ್ಲಿ ಕುಂತಿದ್ದಾರೆ ವೇದಿಕೆಯ ಎಡಭಾಗದಲ್ಲಿ ಕೂತಿರ್ತಕ್ಕಂಥ ಮಹಿಳೆಯರಿಗೆ, ತಾಯಂದಿರಿಗೆ ನಾನು ಕೇಳಿ ಬಯಸ್ತೇನೆ, ಕಳೆದ ಹತ್ತು ವರ್ಷಗಳಿಂದ ಇವತ್ತೇನು ಕೇಂದ್ರ ಸರ್ಕಾರದವರು ಜೀರೋ ಅಕೌಂಟ್ ಮಾಡಿಸಿದ್ರು ನಿಮಗೆ, ಮೋದಿ ಸರ್ಕಾರದಿಂದ ನಿಮ್ಗೆಲ್ಲರಿಗೂ ಎಷ್ಟು ದುಡ್ಡು ಬಂದಿದೆ, ಎಷ್ಟು ಅನುಕೂಲ ಆಗಿದೆ, ಯಾರ್ಯಾರಿಗೆ ಬಂದಿದೆ, ನೀವೆಲ್ಲರೂ ಕೈ ಎತ್ತಿ ಹೇಳ್ರಿ. ಇವತ್ತು ನಾನು ಈ ಮೂಲಕ ಜನಸಾಮಾನ್ಯರಿಗೆ, ತಾಯಂದಿರಿಗೆ ಮತ್ತು ಅಕ್ಕ ತಂಗಿಯರಿಗೆ ಕೇಳಿ ಬಯಸ್ತೇನೆ, ನಾವೆಲ್ಲ ರೈತ ಪರವಾಗಿ ಒಕ್ಕಲ್ತನದ ಮುಖ್ಯ ಉದ್ಯೋಗ ಹಾಕೊಂಡು ಜೀವನ ಸಾಗಿಸತಕ್ಕಂಥ ಜನ. ನಮ್ಮೆಲ್ಲರಿಗೆ ಏನು ಬೇಕು? ಇವತ್ತು ಬಡವರಿಗೆ ಕೂಲಿನಾಲಿ ಮಾಡ್ಕೊಂಡು ಬಡವರು ಇರ್ತಾರೆ, ಅಂಥವ್ರಿಗೆ ಒಂದು ಹೊತ್ತಿನ ಊಟಕ್ಕೆ, ಒಂದು ತಿಂಗಳ ಖರ್ಚಿಗೆ ಏನಾದರೂ ಸರ್ಕಾರದ ಅನುಕೂಲ ಆಯ್ತಂದ್ರೆ ಎಷ್ಟೋ ನಾವು ನೆನೆಸ್ತೀವಿ. ಆದ್ರೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಬಡ ಮಹಿಳೆಯರು ಬಹಳ ಅನುಕೂಲ ರೀತಿಯಿಂದ ಇವತ್ತು ಕಾಂಗ್ರೆಸ್ ಪಕ್ಷದ ಬಗ್ಗೆ ಭರವಸೆ ಇಟ್ಟುಕೊಂಡಿದ್ದಾರೆ. ಅದೇ ತೆರನಾಗ್ಲಿ ನಾನು, ಆದ್ರೆ ಬಿಜೆಪಿಯವರು ಮತ ಕೇಳಲಿಕ್ಕೆ ಬಂದ್ರೆ ಯಾವತ್ತು ಅಭಿವೃದ್ಧಿ ವಿಚಾರಗಳಾಗಿರ್ಬೋದು, ಇನ್ನಿತರ ರೈತರ ಪರವಾಗಿ ಯೋಜನೆಗಳು ಮಾಡಿದ್ದದ್ದು ಯಾವುದು ಸಹ ಕೇಳ್ಬಿಟ್ಟು ನಿಮಗೆ ಮತ ಕೇಳಲ್ಲ. ಒಂದು ವಿಚಾರ ನೀವು ಅರ್ಥ ಮಾಡ್ಕೊಳ್ಬೇಕು, ಇವತ್ತು ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಆಧಾರದ ಮೇಲೆ ಮತ ಕೇಳುತ್ತೆ, ಬಿಜೆಪಿ ಧರ್ಮ ಆಧಾರಿತವಾಗಿ ಜಾತಿ ಆಧಾರದ ಮೇಲೆ ಮತ ಕೇಳುತ್ತೆ. ಇವತ್ತು ಬಿಜೆಪಿ ಅವ್ರಿಗೆ ಏನಾದ್ರೂ ಅಭಿವೃದ್ಧಿ ಬಗ್ಗೆ ಚಿಂತನೆ ಇದ್ದಿದ್ರೆ, ಅಭಿವೃದ್ಧಿ ಮಾಡೋಂಥವ್ರನ್ನ ಅವರು ಬೆಂಬಲ ಮಾಡಿದ್ರೆ ಇವತ್ತು koppala ಲೋಕಸಭಾ ಕ್ಷೇತ್ರಕ್ಕೆ ಸಂಗಣ್ಣ ಕರಡಿ ಅವರಿಗೆ ಟಿಕೆಟ್ ತಪ್ಪಿಸ್ತಿರಲಿಲ್ಲ ಅವರು. ಯಾಕಂದ್ರೆ ಇವತ್ತು ಕರಡಿ ಸಂಗಣ್ಣ ಅವರು ಕಳೆದ ಹತ್ತು ವರ್ಷಗಳಿಂದ ಈ ಲೋಕಸಭಾ ಸದಸ್ಯರಾಗಿದ್ದಾರೆ. ಸಾಕಷ್ಟು ಕೇಂದ್ರದ ಯೋಜನೆಗಳನ್ನು ತಂದು ಅವರು ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಆಧಾರದ ಮೇಲೆ ಅವರು ಕೆಲಸ ಮಾಡಿದ್ದಾರೆ. ಆದ್ರೆ ಅಂತ ವ್ಯಕ್ತಿಗೆ ಇವತ್ತು ಟಿಕೆಟ್ ನಿರಾಕರಣೆ ಮಾಡಿದೆ ಅಂದ್ರೆ ಅರ್ಥ ಅವರು ಧರ್ಮಾಧಾರಿತವಾಗಿ ರಾಜಕಾರಣ ಮಾಡಲಿಲ್ಲ, ಅದಕ್ಕೆ ಅವರಿಗೆ ಟಿಕೆಟ್ ನಿರಾಕರಣೆ ಮಾಡಿದ್ದಾರೆ. ಅವರು ಜಾತಿ ಜಾತಿಗಳ ಮತ್ತೆ ವಿಷ ಬೀಜ ಬಿತ್ತಿದ್ರೆ, ಧರ್ಮಾಧಾರಿತವಾಗಿ ಕೆಲಸ ಮಾಡಿದ್ರೆ ಆದಾಗ ಮಾತ್ರ ಅವ್ರಿಗೆ ಟಿಕೆಟ್ ಕೊಡ್ತಾ ಇದ್ರೇನು. ಆದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ತನ್ನ ಕಾಲ ಮೇಲೆ ತಾನು ಚಪ್ಪಲಿ ಹೇಳ್ಕೊಂಡು, ಸಾರಿ ಬಿಜೆಪಿ ಪಕ್ಷ ತನ್ನ ಕಾಲ ಮೇಲೆ ತಾನು ಚಪ್ಪಲಿ ಹೇಳ್ಕೊಂಡಿದೆ. ಯಾಕೆಂದ್ರೆ ಇವತ್ತು ಸಜ್ಜನ ರಾಜಕಾರಣಿಗಳನ್ನ ಅವರು ನಿರಾಕರಣೆ ಮಾಡಿದ್ದಾರೆ. ಇವತ್ತು ನಮ್ಮ ಜಿಲ್ಲಾ ಮಟ್ಟದಲ್ಲಿ ಸಾಕಷ್ಟು ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಮುಖಂಡರಿದ್ದಾರೆ. ಅವರೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಇವತ್ತು ರಾಜಶೇಖರ್ ಹಿಟ್ನಾಳ್ ಪರವಾಗಿ ಮತ ಕೇಳ್ತಿದ್ದಾರೆ, ಒಗ್ಗಟ್ಟಾಗಿ ಕೆಲಸ ಮಾಡ್ತಿದ್ದಾರೆ.
ದೇಶದ ಅಭಿವೃದ್ಧಿಗೆ ಮೂಲಭೂತ ಕೊಡುಗೆಗಳನ್ನು ಕೊಟ್ಟಿದೆ. ಜನರ ಬದುಕು ಸುಧಾರಿಸಬೇಕಂದ್ರೆ, ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಏನ್ ಮಾಡಬೇಕು, ಆ ಎಲ್ಲಾ ಕರ್ತವ್ಯಗಳನ್ನು ಮಾಡಿದ್ದಾರೆ. ಇವತ್ತೇನು ಅಧಿಕಾರಕ್ಕೆ ಬಂದಿರತಕ್ಕಂಥ ಬಿಜೆಪಿ ಅವರು ಹೇಳ್ತಾರೆ, ಅರವತ್ತು ವರ್ಷದಲ್ಲಿ ಕಾಂಗ್ರೆಸ್ನವರು ಏನ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಅಂತಕ್ಕಂಥ ಅವರಿಗೆ ಕೇಳೋದಕ್ಕೆ ಶಕ್ತಿ ಕೊಟ್ಟಂತ ಪಕ್ಷ ಯಾವ್ದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲ ಜಾತಿ ಜನಾಂಗದವರನ್ನ ಸಮಾನ ದೃಷ್ಟಿಯಿಂದ ನೋಡ್ತಕ್ಕಂಥ ಪಕ್ಷ. ಎಲ್ಲರನ್ನೂ ಸಾರ್ ಎಲ್ಲರ ಬದುಕು ಹಸನು ಮಾಡುವಂತ ಕಾರ್ಯ ಕಾರ್ಯಕ್ರಮಗಳನ್ನ ಯೋಜನೆ ಮಾಡ್ತಕ್ಕಂಥ ಪಕ್ಷ. ಇಂತಹ ಒಂದು ಪಕ್ಷದಿಂದ ಇವತ್ತು ದೇಶದ ಅಭಿವೃದ್ಧಿ ಆಗಿದೆ ಹೊರತು ಈಗೇನು ಅಧಿಕಾರಕ್ಕೆ ಬಂದಿರತಕ್ಕಂಥ ಬಿಜೆಪಿಯಿಂದ ಯಾವುದೇ ತರಹದ ಅಭಿವೃದ್ಧಿ ಕಾರ್ಯಗಳು ಆಗಿಲ್ಲ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರಬಹುದು, ಸನ್ಮಾನ್ಯ ಶ್ರೀ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು, ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ಮತ್ತು ಈ ಹಿಂದಿನ ಎಲ್ಲ ಪ್ರಧಾನಮಂತ್ರಿಗಳು ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಪಂಚವಾರ್ಷಿಕ ಯೋಜನೆಗಳು, ಬ್ಯಾಂಕುಗಳ ರಾಷ್ಟ್ರೀಕರಣ ಮತ್ತು ವಿವಿಧ ಕಾರ್ಖಾನೆಗಳನ್ನ ಮತ್ತು ಸಂಘ ಸಾರ್ವ ಸಾರ್ವಜನಿಕ ಸಂಸ್ಥೆಗಳನ್ನು ಕಟ್ಟೋದ್ರ ಮೂಲಕ ದೇಶವನ್ನು ಕಟ್ಟುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಆಡಳಿತ ನೀಡತಕ್ಕಂಥವರು ಸಾರ್ವಜನಿಕ ಸಂಸ್ಥೆಗಳು ಲುಕ್ಸಾನ್ ಆಗ್ತವೆ, ಆದ ಕಾರಣ ಅವನ್ನ ಮಾರಕ್ ಹೊಂಟಿದ್ದಾರೆ. ದೇಶ ಕಟ್ಟೋರು ಮುಖ್ಯ, ಸಾರ್ವಜನಿಕರ ಬದುಕು ಹಸನು ಮಾಡೋರು ಮುಖ್ಯ, ಅಥವಾ ಅದನ್ನು ಮಾರಾಟ ಮಾಡ್ತಕ್ಕಂಥವ್ರು ಮುಖ್ಯ ಅನ್ನೋದನ್ನ ಬಹಳಷ್ಟು ಜನ ವಿಚಾರ ಮಾಡಿ ಮತದಾನ ಮಾಡಬೇಕಂತ ಅವಶ್ಯಕತೆ ಇದೆ.
ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳನ್ನಾಗಿ ಸಿದ್ದರಾಮಯ್ಯನವ್ರನ್ನ ಮಾಡಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ರು, ನಿಮ್ಮ ಶಿವರಾಜ್ ತಂಗಡಿಗೆ ಅವರು ಮಂತ್ರಿಗಳಾಗಿದ್ರು. ಆದ್ರೆ ಜನ ಬದಲಾವಣೆಯನ್ನ ಬಯಸ್ತಾರೆ, ಅದೇ ಪ್ರಜಾಪ್ರಭುತ್ವದ ಹಕ್ಕು. ಆದ್ರೆ ಈ ಬಿಜೆಪಿಯವರಿಗೆ ಆಳ್ಲಿಕ್ಕೆ ಆಗ್ಲಿಲ್ಲ. ಪಾಪ ಜನರು ಹಿಂಬಾಗ್ಲು ಮುಂಬಾಗ್ಲು ಅವ್ರಿಗೆ ಕುರ್ಚಿ ಕೊಟ್ಟಿದ್ರು ಬಿಜೆಪಿಯವ್ರಿಗೆ. ಐದು ವರ್ಷ ಆಡಳಿತ ನಡೆಸಿದ್ರು, ಆದ್ರೆ ನಮ್ಮ ಜನರಿಗೆ ಅವರ ಆಡಳಿತ ಹಿಡಿಸ್ಲಿಲ್ಲ. ಇವತ್ತು ಸಿದ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿದ್ದರಾಮಯ್ಯನವರೇ ಈ ರಾಜ್ಯಕ್ಕೆ ಯೋಗ್ಯ ಮುಖ್ಯಮಂತ್ರಿ ಅಂತಕ್ಕಂಥ ಭಾವನೆಯಲ್ಲಿ ನೂರ ಮೂವತ್ತಾರು ಸೀಟ್ ಗೆಲ್ಲೋದ್ರ ಮುಖೇನವಾಗಿ ಕಾಂಗ್ರೆಸ್ ಪಕ್ಷದ ಇವತ್ತು ಮುಖ್ಯಮಂತ್ರಿಗಳಾಗಿದ್ದಾರೆ. ನೀವೆಲ್ಲ ಬಹಳಷ್ಟು ಕನಕಗಿರಿ ವಿಧಾನಸಭಾ ಕ್ಷೇತ್ರದವರು ಕಾಂಗ್ರೆಸ್ಸಿನ ಮೇಲೆ ಬಹಳ ಪ್ರೀತಿ ವಿಶ್ವಾಸವನ್ನಿಟ್ಟು ನಲವತ್ತೆರಡು ಸಾವಿರ ಮತಗಳ ಅಂತರದಿಂದ ಶಿವರಾಜ್ ತಂಗಡಿಗೆ ಅವ್ರನ್ನ ಗೆಲ್ಲಿಸಿದ್ರಿ. ನಾನಿಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಯಾವತ್ತೂ ಬಡವರ ಪರವಾಗಿ, ಅಭಿವೃದ್ಧಿಯ ಪರವಾಗಿ ಕೆಲಸ ಮಾಡಿದಾಗೂ ಕೂಡ ಸೋತ್ರೆ ನಿರಾಶೆ ಆಗದಂತೆ ಹುರುಪಿನ ಕೆಲಸವನ್ನ ಮಾಡ್ತಕ್ಕಂಥ ಯಾರನ್ನಾದ್ರೂ ನೋಡಿದ್ರೆ ಅದು ಶಿವರಾಜ್ ತಂಗಡಗಿ ಯುವಕನನ್ನ ಅನ್ನುವಂತ ಮಾತನ್ನ. ಸೋತ್ ಮನ್ಯಾಗ ಕುಂದಿರ್ತಾರ. ಶಿವರಾಜ್ ತಂಗಡಗಿ ಅವರಾಗ ಆಗ್ಲಿಲ್ಲ, ಸೋತ್ ಮನ್ಯಾಗ ಕುಂದಿರ್ಲಿಲ್ಲ. ಬಿಜೆಪಿ ವಿರುದ್ಧ ಹೋರಾಟಕ್ಕೆ ಬಿಟ್ಟಿವಿ. ಐದು ವರ್ಷ ಹೋರಾಟವನ್ನ ಮಾಡಿ ಮಂತ್ರಿ ಆದ ನಿಮ್ಮೆಲ್ಲರ ಮನಸ್ಸನ್ನ ಗೆದ್ದು ನಲವತ್ತೆರಡು ಸಾವಿರಗಳ ಅಂತರದಿಂದ ಶಾಸಕರಾಗಿ ಮಂತ್ರಿ ಆದ್ರು ಅನ್ನುವಂಥದ್ದನ್ನ ನಾವು ನೀವು ಬಹಳ ಸಂತೋಷವನ್ನು ವ್ಯಕ್ತಪಡಿಸ್ಬೇಕಾಗ್ತದೆ. ದೇಶದ ಇಡೀ ಜಗತ್ತಿಗೆ ಹೆಸರನ್ನ ಗಳಿಸ್ತಕ್ಕಂಥ ಇಂಡಿಯಾ ದೇಶದ ನೀವು ಸಂವಿಧಾನವನ್ನು ತೆಗೆದಲಿಕ್ಕೆ ಕೊಡ್ತಕ್ಕಂಥ ಕೆಲಸವನ್ನ ಈ ದೇಶದ ಜನ ಬರಗಿಲ್ಲ. ಇವತ್ತು ಹಸನ್ ಸಾಬ್ರಿ ಈ ಮೈಕ್ ಮುಂದೆ ಮಾತಾಡ್ತಾರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ. ಇವತ್ತು ನಮ್ಮ ತಾಯಂದ್ರು ಓಟ್ ಹಾಕ್ತಾರೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅವರ ಕೊಡುಗೆ. ಇವತ್ತು ಶಿವರಾಜ್ ತಂಗಡಗಿ ಅವರು ಮಂತ್ರಿ ಆಗಿದ್ದಾರೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ. ಈ ದೇಶದ ಪ್ರಭಾ ಪ್ರಜಾಪ್ರಭುತ್ವವನ್ನ ನಿಮ್ಮ ಅಧಿಕಾರದ ಮಸ್ತದಲ್ಲಿ ಕೇಳಿದ್ದಾದ್ರೆ ಈ ಜನ ಒಪ್ಪಲ್ಲ. ಈಗಾಗಲೇ ಈ ರಾಜ್ಯದ ಜನ ತೀರ್ಮಾನ ಮಾಡಿದ್ದಾರೆ. ನೀವು ಬಹಳಷ್ಟು ಅಧಿಕಾರದ ಸೊಕ್ಕಿನಿಂದ ಮಾತಾಡಿದ್ರಿ. ಏ ಹಿಜಾಬ್ ಇರಬಾರ್ದು, ಮುಸಲ್ಮಾನರಿಗೆ ತೋಟ ಕೊಡಬಾರ್ದು, ಮುಸಲ್ಮಾನರ ಹತ್ರ ಹಣ್ಣು ತಗೋಬಾರ್ದು ಅಂತ ಈ ರಾಜ್ಯದ ಜನ ಒಪ್ಪಿದ್ರ? ನಿಮ್ಮ ಆಡಳಿತ ನಿಮ್ಮ ಭಾಷಣಕ್ಕೆ ಒಪ್ಪಿದ್ರೆ ನಿಮ್ಗೆ ನೂರ ಎಪ್ಪತ್ತು ಸೀಟ್ ಬರ್ತಿದ್ದು. ನಿಮ್ಮನ್ನ ತಿರಸ್ಕಾರ ಮಾಡಿದಂಥದ್ದು ನೀವು ಜಾತಿ ಜಾತಿ ಮಧ್ಯೆ ಘರ್ಷಣವನ್ನ ಕೊಡ್ತಕ್ಕಂಥ ಕಾರಣದಿಂದ ನೀವು ತಿರಸ್ಕಾರ ಆದ್ರಿ. ಬಡವರಿಗೆ ಕಾರ್ಯಕ್ರಮಗಳನ್ನು ಕೊಡ್ಲಿಲ್ಲ. ಇವತ್ತು ನಿಮ್ ಶಿವರಾಜ್ ತಂಗಡಗಿ ಅವರು ಕ್ಯಾಬಿನೆಟ್ ಮಂತ್ರಿಗಳಾಗಿದ್ದಾರೆ. ಐವತ್ತು ನಾಲ್ಕು ಸಾವಿರ ಕೋಟಿ ಬಜೆಟ್ನಲ್ಲಿ ಬಡವರಿಗಾಗಿ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ. ಹಾಗಾಗಿ ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ನಾವು ಸಾಧನೆಯನ್ನ ಮಾಡದೇ ಇದ್ದಾಗ ನೀವು ಶಿವರಾಜ್ ತಂಗಡಗಿ ಅವರಿಗೆ ನಲವತ್ತೆರಡು ಸಾವಿರ ಲೀಡ್ ಕೊಟ್ರಿ, ಹೌದಲ್ಲ? ಇವತ್ತು ಹೆಣ್ಮಕ್ಳಿಗೆ ಎರಡು ಸಾವಿರ ಕೊಡ್ತೀವಿ, ಬಸ್ ಫ್ರೀ ಕೊಡ್ತೀವಿ ಅಂದ್ರೆ ನಮ್ಮ ಸಿದ್ದರಾಮಯ್ಯನವ್ರ ಕೊಡುಗೆ ನಿಮ್ಮ ಮನಸ್ಸಿನಲ್ಲಿದ್ರೆ ಕನಕಗಿರಿ ವಿಧಾನಸಭಾ ಕ್ಷೇತ್ರ ಎಷ್ಟು ಲೀಡ್ ಬರಬೇಕು ಅಂತ ನೀವು ಯೋಚನೆ ಮಾಡಿ. ನಾವು ಏನೋ ಕೊಡ್ದಂಗ ನಲವತ್ತೆರಡು ಸಾವಿರ ಇವತ್ತು ಬಡವರಿಗೆ ಇಷ್ಟೆಲ್ಲ ಕೊಟ್ಟಿವಿ ಅಂದ್ರೆ ನಮ್ಮನ್ನೇನಾದ್ರೂ ನೀವು ಕಾಂಗ್ರೆಸ್ನವರು ಒಪ್ಕೊಂಡಿರಿ ಅಂದ್ರೆ ಅರವತ್ತು ಸಾವಿರ ಲೀಡು ಕನಕಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ಬೇಕಾಗ್ತದೆ.